Jyotishya ಶಾಸ್ತ್ರದಲ್ಲಿ ನನ್ನ 10 ವರ್ಷದ ಅನುಭವದಲ್ಲಿ ನಮಗೆ ನಾವೇ ಬಿರುದು ಕಟ್ಕೊಂಡಿರೋದು ಜಾಸ್ತಿ, ನಮಗೆ ನಾವೇ ಪಂಡಿತರು ಅಂತ ಕೊಟ್ಕೊಂಡಿರೋದು ಜಾಸ್ತಿ,
ಹ್ಮ್
ನಮಗೆ ನಾವೇ ಸ್ಟೂಡೆಂಟ್ಗಳಿಗೆ ಕೊಟ್ಟಿರ್ತಕ್ಕಂಥದ್ದು. ನೀವು ನೋಡ್ತಾ ಇರ್ತಕ್ಕಂಥದ್ದೆಲ್ಲ ಅಲ್ಲಿ ಪಿಕ್ಚರ್ಸ್ ಎಲ್ಲ ಅದು ಜ್ಯೋತಿಷಕ್ಕಲ್ಲ, ಅದು ಬಿಸ್ನೆಸ್ ಅವಾರ್ಡ್ಸ್. ಅದೆಲ್ಲ <laughs> ಬಿಸ್ನೆಸ್ಗೆ ಅವಾರ್ಡ್ ಕೊಡ್ತಾರೆ, ಅರ್ಥ ಆಯ್ತಲ್ಲ? ಜ್ಯೋತಿಷ್ಯಕ್ಕೆ ಯಾರೂ ಅವಾರ್ಡ್ ಕೊಡಲ್ಲ. ಯಾಕೆಂದರೆ ನಮ್ಮ ಹಿಂದೂ ಶಾಸ್ತ್ರ ನಾಲ್ಕನೇದಕ್ಕೆ ಬರ್ತೀನಿ. ನಾಲ್ಕನೇ ಇಂಪಾರ್ಟೆಂಟ್ ಪಾಯಿಂಟ್ ಏನು ಅಂದರೆ,
ಹ್ಮ್
ಹಿಂದೂಗಳಲ್ಲಿ ಒಗ್ಗಟ್ಟಿಲ್ಲ, ಹಿಂದೂ ಧರ್ಮದ ಮೇಲೆ ಆಸಕ್ತಿ ಇಲ್ಲ. ಹಿಂದೂ ಧರ್ಮ ಅಂತಂದರೆ ಕೇವಲ ಆಗೋಗಿರೋದ್ರಿಂದ ಜ್ಯೋತಿಷ್ಯನು ಮೂಲೆ ಗುಂಪಾಗಿದೆ. ಈ ನಾಲ್ಕನೇ ಪಾಯಿಂಟಲ್ಲಿ ಏನಾಗಿದೆ ಅಂತಂದರೆ, ನಾವೆಲ್ಲ ಒಡೆದು ಛಿದ್ರ ಆಗಿದ್ದೀವಿ ಜಾತಿಲಿ. ಅದಾಗಿರೋ ಕಾರಣ ಮೀಸಲಾತಿಗೋಸ್ಕರ ಅಷ್ಟೇ, ಇನ್ನೇನಕ್ಕಾಗಿದ್ದೀವಿ, ಇನ್ನೇನಕ್ಕಪ್ಪ ಆಗಿದ್ದೀವಿ? ಒಂದು ಭಾಳ ಪ್ರಮುಖವಾಗಿರ್ತಕ್ಕಂಥ ವಿಚಾರ ಜಾತಿ ಇದೆ ಅಂದರೆ ಏನಕ್ಕಿದೆ? ಏನಕ್ಕಿದೆ? ಒಂದೇ ಒಂದು ಫಸ್ಟ್ ಪಾಯಿಂಟ್ ಏನಕ್ಕಿದೆ? ಒಂದೇ ಮೀಸಲಾತಿ. ಇನ್ನು ಅದು ಬಿಡಿ, ಅದನ್ನು ತೆಗೆದಾಕ್ರೆ ಇನ್ನು ಎಲ್ಲಿ ಅಂತ ಬಂತಲ್ಲಿ?
ಯಾವುದಾದ್ರೂ ಆಗಿದ್ರೆ ಏನಾದ್ರೂ ಆಗಿರಲಿ, ನಮಗೇನು ಅಂತ ಆಗುತ್ತೆ. ಹೌದು.
ನಾವು ಯಾವುದೋ ಒಂದು ಆಫೀಸ್ ಕಂಪ್ನಿಗೆ ಹೋಗ್ತೀವಿ, ಅಲ್ಲಿ ಎಷ್ಟೊಂದು ಜನ ಕೆಲಸ ಮಾಡೋರು ಸಿಗ್ತಾರೆ, ಎಲ್ಲರದು ಜಾತಿ ಕೇಳ್ಕೊಂಡು ಕೂತಿರ್ತೀವ.
ಹ್ಮ್. ಇಲ್ಲ. ಹ್ಮ್.
ಈಗ ನೀವು ಕೂತಿದ್ದೀರಾ ಇಲ್ಲಿ ಆ್ಯಂಕರ್ ಆಗಿ, ನಾವು ನಿಮ್ಮದು ಏನು ಜಾತಿ ಕೇಳ್ಕೊಂಡು ಆಮೇಲೆ ನೀನು ಮಾತಾಡಮ್ಮ ಅಂತ ಹೇಳ್ತೀವ? ಅಲ್ಲಿ ಕ್ಯಾಮ್ರಾಮನ್ ಇದ್ದಾರೆ ಹಿಂದ್ಗಡೆ, ನಿಂದು ಯಾವ ಜಾತಿನೋ ನಾನು ಕ್ಯಾಮ್ರಾ ಹಿಡಿತಾ ಇದೆಯಲ್ಲಪ್ಪ ಅಂತ ಕೇಳ್ತೀವ?
ಖಂಡಿತ ಇಲ್ಲ.
ಇಲ್ಲೇ ಕೇಳಲ್ಲ. ಇದೆಲ್ಲ ರಾಜಕೀಯದಲ್ಲಿ ಪಿತೂರಿ, ಹಾಗೆ ಜನಗಳಲ್ಲಿರ್ತಕ್ಕಂಥ ಒಂದು ಎಲ್ಲ ಒಂದು ಕಡೆ ಘಟನೆಗಳು ನಡೀತವೆ, ಇಲ್ಲ ಅಂತಲ್ಲ. ಆದರೆ ಅದನ್ನು ನಾವು ಗ್ಲೋರಿಫೈ ಮಾಡಿದ್ದೀವಿ. 10% ನಡೆಯಲ್ಲ ಅಂತ ಹೇಳಲ್ಲ, ನಡೆದೇ ನಡೆಯುತ್ತೆ. ಕೆಲವು ಅಲ್ಪಜ್ಞಾನಿಗಳಿರ್ತಾರೆ, ಆ ಅಲ್ಪಜ್ಞಾನಿಗಳು ಈ ಜಾತಿ ನಿಂದನೆ ಮಾಡ್ತಕ್ಕಂಥವ್ರು ಇದ್ದೇ ಇದ್ದಾರೆ. ಆದರೆ 10%, ಅದನ್ನು ನಾವು 90% ಗ್ಲೋರಿಫೈ ಮಾಡ್ತಕ್ಕಂಥ ಸಂಘ ಸಂಸ್ಥೆಗಳು ಇದ್ದಾವೆ. ಇರೋ 10%ನ 90% ಮಾಡ್ತಕ್ಕಂಥ ಸಂಘ ಸಂಸ್ಥೆಗಳಿರ್ತಾವಲ್ಲ ಜಾತಿ ಬಗ್ಗೆ, ಅವರು ಇದ್ದಾರೆ. ಸೊ ಸಾಮಾನ್ಯವಾಗಿ ಹಿಂದೂ ಧರ್ಮದ ಬಗ್ಗೆ ಇಲ್ಲ ಎಲ್ಲೂ ಕೂಡ. ನೋಡಿ, ಮೊನ್ನೆ ನಾನು ಟಿವಿ ಎಲ್ಲ ನೋಡ್ತಾ ಇದ್ದಾಗ ರಾಜಕೀಯ ಇದರಲ್ಲೆಲ್ಲ ಬಂದಾಗ CM ಆಗಬೇಕು ಅಂದಾಗ ಎಲ್ಲ ಆಯಾ ಸಮುದಾಯದವರು ಬಂದರು.
ಹ್ಮ್.
ಅದರಲ್ಲಿ ಯಾರೂ ಹಿಂದೂಗಳು ಕಾಣಿಸಿಲ್ಲ ನನಗೆ,
ಓಕೆ, ಹೌದು.
ಅದರಲ್ಲಿ ಯಾರೂ ಹಿಂದೂಗಳು ಕಾಣಿಸಿಲ್ಲ. Jyotishya ಶಾಸ್ತ್ರ ಮನುಕುಲಕ್ಕೆ ಅಂತ ಹೇಳಿ ಯಾವುದೇ ಜಾತಿ ಭೇದ ಭಾವ ಇಲ್ಲದೆ ಇಲ್ಲಿ ಕೂತಿರ್ತಕ್ಕಂಥವರೆಲ್ಲ ನನ್ನ ಸ್ಟೂಡೆಂಟ್ಸೇ. ಅಲ್ಲಿ ನೋಡಿ, ನೀವು ಏನು TV ನೋಡ್ತೀರೋ ಅದು ಯಾವುದೋ ರಾಜಕೀಯದ ರ್ಯಾಲಿ ಎಲ್ಲ ಅಲ್ಲಿ ತೋರಿಸ್ತಾರದಲ್ಲಿ, ಯಾವುದೋ ಪಿಕ್ಚರ್ ಇಟ್ಕೊಂಡ್ಬಂದ್ಬಿಟ್ಟವ್ರು ಇವರು ಅಂತ.
ಹ್ಮ್.
ಸ್ವಯಂ ನಮ್ಮ ಸ್ಟೂಡೆಂಟ್ಗಳೇ ಕೂತಿರೋದಲ್ಲಿ. ಅದರಲ್ಲಿ ಯಾವುದು ಕೂಡ ನಾವು ಫಾರಮ್ ಫಿಲ್ ಮಾಡಿಸಲ್ಲ.
ನೀವು ಸರ್ಕಾರದ ಕೆಲಸ ಹಾಕಬೇಕಾದ್ರೆ ಅಪ್ಲಿಕೇಶನಲ್ಲಿ ಜಾತಿ ಹೆಸರು ಹಾಕ್ತೀರ ಅಲ್ಲಿ.